ಭಾಗ ನಾಲ್ಕು. ನೀವು A, B, C, D ಯಾವುದಾದರೂ ಒಂದು ಗುಂಪಿಗೆ ಸೇರಿಕೊಳ್ಳಿರಿ. ನೋಡಿರಿ, ಮೊದಲೇ ಹೇಳಿದ ಹಾಗೆ ಮನಸ್ಸುಗಳಲ್ಲಿ, ಬುದ್ಧಿಗಳಲ್ಲಿ ಅನೇಕ ಬಗೆಗಳಿವೆ. ಒಬ್ಬರು ಒಪ್ಪಿಕೊಳ್ಳುವುದನ್ನು ಮತ್ತೊಬ್ಬರು ಒಪ್ಪಿಕೊಳ್ಳುವುದಿಲ್ಲ. ಆದ್ದರಿಂದ ನಿಮ್ಮ ನಿಮ್ಮ ಮನಸ್ಸಿಗೆ ಅಥವಾ ನಂಬಿಕೆಗೆ ಅನುಗುಣವಾಗಿ ನಾಲ್ಕು ಗುಂಪುಗಳನ್ನು ಮಾಡಲಾಗಿದೆ. ದೇವರನ್ನು ನಂಬುವವರು ಎ ಗುಂಪಿಗೆ ಸೇರಿಕೊಳ್ಳಿರಿ. ದೇವರನ್ನು ನಂಬದವರು ಬಿ ಗುಂಪಿಗೆ ಸೇರಿಕೊಳ್ಳಿರಿ. ಸ್ವಾರ್ಥಿಗಳು ಅಂದರೆ ಯಾವ ದೇವರು, ಯಾವ ದೇಶ, ಯಾರು ಯಾರನ್ನು ಕಟ್ಟಿಕೊಂಡು ನನಗೇನು, ನಾನು ಚೆನ್ನಾಗಿರಬೇಕು ಅಷ್ಟೇ ಎನ್ನುವವರು ಪರಮ ಸ್ವಾರ್ಥಿಗಳು ಸಿ ಗುಂಪಿಗೆ ಸೇರಿಕೊಳ್ಳಿರಿ. ಈ ಮೂರು ಗುಂಪಿಗೂ ಸೇರದವರು ಡಿ ಗುಂಪಿಗೆ ಸೇರಿಕೊಳ್ಳಿರಿ. ಈಗ ದೇವರನ್ನು ನಂಬುವ ಗುಂಪಿನವರು ನೀವು ಯಾವ ದೇವರು, ಧರ್ಮ, ಗುರುಗಳನ್ನಾದರೂ ನಂಬಿರಿ, ಪಾಲಿಸಿರಿ. ಆದರೆ ಎಲ್ಲ ದೇವರು, ಧರ್ಮ, ಗುರುಗಳು ಹೇಳಿರುವ ಮೂಲ ಸಾರವಾದ ದಾನ ಧರ್ಮವನ್ನು ಮಾಡಿರಿ, ಕೆಟ್ಟದನ್ನು ಮಾಡಬೇಡಿರಿ, ಒಬ್ಬರಿಗೊಬ್ಬರು ಸಹಕರಿಸಿರಿ, ಹೊಂದಿಕೊಂಡು ಬದುಕಿರಿ, ಹಿಂಸಿಸಬೇಡಿರಿ, ಕ್ಷಮೆ, ದಯೆ, ಪ್ರೀತಿ, ವಿಶ್ವಾಸ, ಶಾಂತಿ ಇತ್ಯಾದಿಗಳನ್ನು ಪಾಲಿಸಿರಿ ಅಷ್ಟೇ. ಇದು ದೇವರನ್ನು ನಂಬುವ ನಂಬುವವರು ಪಾಲಿಸಬೇಕಾದ ನಿಯಮವಾಗಿರುತ್ತದೆ. ದೇವರನ್ನು ನಂಬದ ಬಿ ಗುಂಪಿನವರು ನಿಮಗೆ ಯಾವ ದೇವರು, ದಿಂಡಿರು, ಧರ್ಮ ಯಾವುದು ಬೇಡ. ನೀವು ಮನುಷ್ಯತ್ವವನ್ನು ಮಾತ್ರ ನಂಬಿರಿ. ಮನುಷ್ಯತ್ವಗಳಾದ ದಾನ ಮಾಡುವುದು, ಸಹಾಯ ಮಾಡುವುದು, ಕೆಟ್ಟದನ್ನು ಮಾಡದೇ ಇರುವುದು, ಇನ್ನೊಬ್ಬರನ್ನು ಹಿಂಸಿಸದೇ ಇರುವುದು, ಕ್ಷಮೆ, ಕರುಣೆ, ಪ್ರೀತಿ, ವಿಶ್ವಾಸ, ಶಾಂತಿ ಇತ್ಯಾದಿ ಮನುಷ್ಯತ್ವದ ನಿಯಮಗಳನ್ನು ನೀವು ಪಾಲಿಸಿರಿ ಅಷ್ಟೇ. ಇನ್ನು ಪರಮ ಸ್ವಾರ್ಥಿಗಳಾದ ಯಾರಿಗೇನಾದರೇನು, ನಾನು ಚೆನ್ನಾಗಿದ್ದರೆ ಸಾಕು ಎನ್ನುವ ಸ್ವಾರ್ಥಿಗಳು ಸಿ ಗುಂಪಿ ಸಿ ಗುಂಪಿನವರಿಗೆ ಒಂದು ಕಥೆಯ ಮೂಲಕ ನೀವು ನಿಯಮವನ್ನು ಏಕೆ ಪಾಲಿಸಬೇಕು ಎಂದು ತಿಳಿಸುತ್ತೇನೆ. ಒಂದು ಮೋಜು ಮಸ್ತಿಯ ಕಾರ್ಯಕ್ರಮವಿರುತ್ತದೆ. ಆ ಕಾರ್ಯಕ್ರಮದ ಒಳಗೆ ಹೋಗುವ ಬಾಗಿಲಲ್ಲಿ ಕೆಲವರು ಯಂತ್ರಗಳನ್ನು ಮಾರುತ್ತಿರುತ್ತಾರೆ. ಏಕೆಂದರೆ ನೀವು ಈ ಕಾರ್ಯಕ್ರಮಕ್ಕೆ ಹೋಗಿ ಮೋಜು ಮಸ್ತಿ ಮಾಡುವಾಗ ರಾತ್ರಿ ಹನ್ನೆರಡು ಗಂಟೆಗೆ ಇಡೀ ಆ ಕಾರ್ಯಕ್ರಮವೇ ಭೂತ ಪ್ರೇತಗಳಿಂದ ನರಕವಾಗಿ ಭಯಂಕರ ಕ್ರೂರವಾಗಿ ಬದಲಾವ ಬದಲಾಗಿ ಬಿಡುತ್ತದೆ. ನೀವು ಈ ಯಂತ್ರವನ್ನು ಕಟ್ಟಿಕೊಂಡು ಹೋದರೆ ಹನ್ನೆರಡು ಗಂಟೆಯ ನಂತರ ಬದಲಾಗುವ ಆ ಭಯಂಕರ ಲೋಕದಿಂದ ಈ ಯಂತ್ರದ ಸಹಾಯದಿಂದ ತಪ್ಪಿಸಿಕೊಂಡು ಮರಳಿ ಬಂದು ಬಿಡಬಹುದು ಎಂದು ಸಾರುತ್ತಿರುತ್ತಾರೆ. ಅದಕ್ಕೆ ನೀವೇನು ಮಾಡಿರಿ ಎಂದರೆ, ಅವರು ಹೇಳುತ್ತಿರುವುದು ಸುಳ್ಳೋ ನಿಜವೋ ಗೊತ್ತಿಲ್ಲ, ಯಾವುದಕ್ಕೂ ಬುದ್ಧಿವಂತರಾದ ನೀವು ಯಂತ್ರವನ್ನು ತೆಗೆದುಕೊಂಡು ಹೋಗಿಬಿಡಿ. ಆಗ ಅವರು ಹೇಳಿದ ಹಾಗೆ ಮಧ್ಯರಾತ್ರಿ ಆ ಕಾರ್ಯಕ್ರಮ ನರಕವಾಗಿ ಬದಲಾದರೆ ನಿಮ್ಮನ್ನು ಆ ಯಂತ್ರ ಕಾಪಾಡುತ್ತದೆ. ಒಂದು ವೇಳೆ ಬದಲಾಗದೆ ಹೋದರೆ ಲಾಸೇನೂ ಆಗುವುದಿಲ್ಲ. ಅಂದರೆ ಇದರ ಅರ್ಥ ಸತ್ತ ಮೇಲೆ ಸ್ವರ್ಗ ನರಕ ಇದೆ ಎಂದು ಹೇಳುತ್ತಾರೆ. ಒಂದು ವೇಳೆ ಇದ್ದರೆ ನೀವು ಪಾಲಿಸಿದ ಮನುಷ್ಯತ್ವದ ನಿಯಮಗಳು ಎಂಬ ಯಂತ್ರ ನಿಮ್ಮ ನಿಮ್ಮನ್ನು ಕಾಪಾಡಿ ಬಿಡುತ್ತದೆ. ಒಂದು ವೇಳೆ ಸತ್ತು ಹೋದ ಮೇಲೆ ಸ್ವರ್ಗ ನರಕ ಇಲ್ಲವಾದರೆ ನೀವು ಮನುಷ್ಯತ್ವ ಪಾಲಿಸಿದ ಪಾಲಿಸಿದರೂ ಏನೂ ಲಾಸ್ ಆಗುವುದಿಲ್ಲ. ಇದು ಒಂದು ರೀತಿ ಮುಂದಾಲೋಚನೆಯಿಂದ ಯಾವುದಾದರೂ ಒಂದು ಪಾಲಿಸಿ ಮಾಡಿಸಿದ ಹಾಗೆ. ಬುದ್ಧಿವಂತರಾದ ನೀವು ಸಹ ಯಾವುದಕ್ಕೂ ಸಹ ಮುಂದಾಲೋಚನೆಯಿಂದ ಪುಣ್ಯದ ಅಕೌಂಟ್ನ ಪಾಲಿಸಿ ಮಾಡಿಸಿ. ನೀವು ಸಹ ದಾನ ಮಾಡಿ, ಸಹಾಯ ಮಾಡಿ, ಕೆಟ್ಟದ್ದನ್ನು ಮಾಡಬೇಡಿರಿ. ಕ್ಷಮಿಸಿ, ದಯೆ, ಪ್ರೀತಿ, ವಿಶ್ವಾಸ, ಶಾಂತಿ ಇತ್ಯಾದಿ ಮನುಷ್ಯತ್ವದ ನಿಯಮಗಳನ್ನು, ಮನುಷ್ಯತ್ವದ ನಿಯಮಗಳ ಯಂತ್ರವನ್ನು ನೀವು ಸಹ ಕಟ್ಟಿಕೊಂಡು ಬಿಡಿ, ಅಂದರೆ ಪಾಲಿಸಿ ಬಿಡಿ ಅಷ್ಟೇ. ಇನ್ನು ಡಿ ಗುಂಪಿನವರು, ಇವರು ಎಡಬಿಡಂಗಿಗಳು, ಅಂದರೆ ಎಲ್ಲಿಯೂ ಸಲ್ಲದವರು. ಇವರಿಗೆ ಬೇರೆ ರೀತಿಯಲ್ಲಿಯೇ ತಿಳಿಸಬೇಕು. ಇವರಿಗೆ ಹೇಳುವುದು ಪೆಂಡಿಂಗ್ ಇರಲಿ. ಇಲ್ಲಿ ನೀವು ಗಮನಿಸಬೇಕಾದ ವಿಚಾರ ಒಂದಿದೆ. A B C ಈ ಮೂರು ಗುಂಪಿನವರ ಭಾವನೆಗಳು ಅಥವಾ ದೃಷ್ಟಿಕೋನಗಳು ಬೇರೆ ಬೇರೆ, ಆದರೆ ಪಾಲಿಸುವ ನಿಯಮ ಮಾತ್ರ ಒಂದೇ ಆಗಿದೆ. ಉದಾಹರಣೆಗೆ, ದೇವರ ಮೇಲೆ ನಂಬಿಕೆ ಇರುವವರು ಬಾಳೆಹಣ್ಣನ್ನು ದೇವರ ಪ್ರಸಾದ ಎಂದು ಸೇವಿಸಿರಿ. ಮನುಷ್ಯತ್ವದ ಮೇಲೆ ನಂಬಿಕೆ ಇರುವವರು ಈ ಬಾಳೆಹಣ್ಣನ್ನು ತಿಂದರೆ ಹೊಟ್ಟೆ ತುಂಬುತ್ತದೆ ಎನ್ನುವ ಉದ್ದೇಶದಿಂದ ಸೇವಿಸಿರಿ. ಪರಮ ಸ್ವಾರ್ಥಿಗಳು ಈ ಬಾಳೆಹಣ್ಣನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಪ್ರೋಟೀನ್ ವಿಟಮಿನ್ ಸಿಗುತ್ತದೆ ಆರೋಗ್ಯ ವೃದ್ಧಿಸುತ್ತದೆ ಎಂದು ತಿನ್ ಎಂದು ಸೇವಿಸಿರಿ. ಇಲ್ಲಿ ಈ ಮೂರು ಗುಂಪಿನವರ ಭಾವನೆ ಅಥವಾ ದೃಷ್ಟಿಕೋನ ಬೇರೆ ಬೇರೆಯಾದರೂ ಬೇರೆ ಬೇರೆಯಾದರೂ ಸಹ ಈ ಮೂರು ಗುಂಪಿನವರ ಕ್ರಿಯೆ ಅಂದರೆ ಕೆಲಸ ಒಂದೇ ಆಗಿದೆ. ಈ ರೀತಿ ನೀವು ನೀವು ನಿಮ್ಮ ನಿಮ್ಮ ಭಾವನೆಗಳ, ನಂಬಿಕೆಗಳ ಆಧಾರದ ಮೇಲೆ ಈ ನಿಯಮಗಳನ್ನು ಪಾಲಿಸಿ. ಇವು ನಿಮ್ಮನ್ನು ಖಂಡಿತವಾಗಿಯೂ ಸಹ ಕಾಪಾಡುತ್ತವೆ. ಇಲ್ಲಿಗೆ ಜೀವನದ ಡ್ರೈವಿಂಗ್ನ ಬೇಸಿಕ್ ನಾಲೆಡ್ಜ್ ಮುಕ್ತಾಯವಾಯಿತು. ಇನ್ನು ಮುಂದಿನ ಭಾಗದಿಂದ ಜೀವನದ ಡ್ರೈವಿಂಗ್ನಲ್ಲಿ ಇರುವ ಮೂರೇ ಮೂರು ಪಾಠಗಳನ್ನು ತಿಳಿದುಕೊಂಡು ಬಿಡೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.